ಸರ್ ಸರ್ ಒಂದು ಡೌಟ್ ಇತ್ತು.
ಏನಾಯ್ತಮ್ಮ ಕೇಳು.
ಸರ್, ಚಂದ್ರನಿಗೆ ಮತ್ತು ಬೇರೆ ಗ್ರಹಕ್ಕೆ ಕಂಪೇರ್ ಮಾಡಿದ್ರ ಭೂಮಿಗೆ ಹೆಚ್ಚು ಗುರುತ್ವಾಕರ್ಷಣೆ ಐತಿ, ಯಾಕ್ರಿ ಸರ್?
ನಾನು ನೋಡ್ಕೊಂಬಂದ ನಾ ಕ್ಲಾಸ್ನಾಗ ಹೇಳ್ತೀನಿ ನಿನಗೆ.
ಅಪ್ಪ, ನಿಂಗೊಂದು ಪ್ರಶ್ನೆ ಕೇಳ್ತೀನಿ, ಹೇಳ್ತಿ?
ಕೇಳುವ.
ಬೆಂಕಿ ಯಾವಾಗಲೂ ಯಾಕೆ ಮ್ಯಾಲ್ ಮುಖ ಮಾಡಿ ಉರಿತೈತಿ?
ನನ್ನೊಂದು ಐದು ನಿಮಿಷ ಕೆಲಸ ಐತಿ, ಬನ್ನಿ ತಡಿಯುವ.
ಅಪ್ಪ.
ಬನ್ನಿ ತಡಿ ಐದು ನಿಮಿಷ.
ಅಪ್ಪ, ಅಪ್ಪ.
ಏ ನಿನ್ ಮಗಳು ಇಲ್ಲಿ ಇರಬಾರ್ದಾಗಿತ್ತ, ಯಾವ್ದಾರ ದೊಡ್ಡ ಕಾಲೇಜ್ ಸೇರಿಸ್ಬೇಕಾಗಿತ್ತ.
ಏ ಮಾರ, ಎಲ್ಲಿ ದೊಡ್ಡ ಕಾಲೇಜ? ನನಗ ಕುಡಿಯಾಕ ನೈಂಟಿ ಇಲ್ಲ ನಡಿ.
ಮಾರ್ಗದರ್ಶನ ನಿನಗೆ ಬೇಕಾಗಿರೋದು ಸರಿಯಾದ ಮಾರ್ಗದರ್ಶನ. ನಿನ್ನ ಪಿ ಯು ಎಜುಕೇಶನ್ನ ಈ ಉಡುಪಿ ಮತ್ತು ಮಂಗಳೂರು ಭಾಗದ ಹೆಸರಾಂತ ಸಂಸ್ಥೆಯಾದಂಥ ತ್ರಿಷಾ ಸಂಸ್ಥೆ ಮೂಲಕ ಕೇವಲ ಒಂದ್ ರೂಪಾಯಿ ಒಳಗೆ ಪಡ್ಕೋಬಹುದು. ಜೊತೆಗೆ J E, NEET, C A, C T ಕೋಚಿಂಗ್ನು ಸಹ. ಈ ಒಂದ್ ರೂಪಾಯಿ ಎಜುಕೇಶನ್ ನೀ ಪಡ್ಕೋಬೇಕು ಅಂದ್ರೆ ನೀ ಮಾಡ್ಬೇಕಾಗಿರೋದು ಇದೇ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಹುಬ್ಬಳ್ಳಿ ಒಳಗಿನ ಜೆ ಜಿ ಕಾಲೇಜ್ ಒಳಗೆ ನಡೆಯುವಂತ ಮಾರ್ಗದರ್ಶನ ಅನ್ನುವಂಥ ಸ್ಕಾಲರ್ಶಿಪ್ ಎಕ್ಸಾಮ್ನ ಅಟೆಂಡ್ ಆಗೋದು. ಈಗಲೇ ಈ ಕೆಳಕಾಂತಿರೋದು ನಂಬರ್ ಕಾಲ್ ಮಾಡಿ ನಿನ್ನ ಹೆಸರನ್ನ ರಿಜಿಸ್ಟರ್ ಮಾಡ್ಕೋ. ಟೈಮ್ ಭಾಳ ಇಲ್ಲ, ಯಾಕಂದ್ರೆ ಎಕ್ಸಾಮ್ ಇಪ್ಪತ್ತೊಂಬತ್ತನೇ ತಾರೀಕು ಇರೋದು. ಮತ್ತಿನ್ನೊಂದು, ಬಹಳಷ್ಟು ಜನ ಬಡವರು ಮನೆಯೊಳಗ ಕಲ್ತವ್ರ ಇರಂಗಿಲ್ಲ, ಮಕ್ಕಳ ಮುಂದಿನ ಎಜುಕೇಶನ್ ಬಗ್ಗೆ ಹೇಳ್ಕೊಡಕ್ ಅವ್ರಿಗೆ ಗೊತ್ತಿರಂಗಿಲ್ಲ. ಅಂಥವ್ರ ಸಲುವಾಗಿ ಅಂತನ ಒಂದು ವಿಶೇಷ ಕಾರ್ಯಾಗಾರ ಹಮ್ಮಿಕೊಂಡಾರ. ಅಲ್ಲಿ ಬಹಳಷ್ಟು ಜನ ತಜ್ಞರು ಬಂದು ಇನ್ ಮುಂದೆ ಏನ್ ಮಾಡಬಹುದು ಅಂತ ವಿದ್ಯಾರ್ಥಿಗಳಿಗೆ ಸಲಹೆಗಳನ್ನು ಕೊಡ್ತಾರ. ತ್ರಿಷಾ ಸಂಸ್ಥೆಯಿಂದ ನಡೀತಿರುವಂತ ಈ ಸ್ಕಾಲರ್ಶಿಪ್ ಎಕ್ಸಾಮ್ ನ ಬರೆದು ಕೇವಲ ಒಂದ್ ರೂಪಾಯಿ ಒಳಗ ನಿಮ್ಮ ಪಿ ಯು ಎಜುಕೇಶನ್ ಪಡ್ಕೋರಿ. ಬಡ ಮಕ್ಕಳು ಬೆಳಿಲಿ ಅಂತ ಈ ಅವಕಾಶವನ್ನ ಆ ಸಂಸ್ಥೆಯವರು ಇಟ್ಟಿದಾರ. ಇದನ್ನ ಸದುಪಯೋಗ ಪಡಿಸ್ಕೋರಿ. ಜೊತೆಗೆ ಈ ವಿಡಿಯೋನ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಅವರ ಪೋಷಕರಿಗೆ ಶೇರ್ ಮಾಡ್ರಿ. ಎಲ್ಲರೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.